ಹಾಗಾಗಿ ನಮ್ಮ ಸರ್ಕಾರ ನಮ್ಮ ನಂಜನಗೂಡು ವಿಧಾನಸಭಾ ಕ್ಷೇತ್ರಕ್ಕೆ, ನಮ್ಮ ನಂಜನಗೂಡು ತಾಲೂಕಿಗೆ, ಅದರಲ್ಲೂ ಬಹುಮುಖ್ಯವಾಗಿ ನಮಗೆ ಕೆ ಸಿ ಫೋರ್ನಲ್ಲಿ ಒಂದು ಮುಖ್ಯವಾದಂತಹ ರಸ್ತೆ, ಹುಲ್ಲಳ್ಳಿ ನಂಜನಗೂಡು ತಗಡೂರು ಸಂತೆಮರಳ್ಳಿಗೆ ಹೋಗುವಂತಹ ರಸ್ತೆ, ಈ ಒಂದು ಉತ್ತಮವಾದಂತಹ ರಸ್ತೆಯನ್ನ ನಮಗೆ ಕಲ್ಪಿಸ್ಕೊಟ್ಟಿದ್ದಾರೆ. ಇದು ಸುಮಾರು ಐವತ್ತೈದು ಕಿಲೋಮೀಟರ್ ಇರುವಂತಹ ರಸ್ತೆ. ಹಾಗೆ ನಮ್ಮ ತಗಡೂರಿನಲ್ಲಿ, ನಮ್ಮ ನಂಜನಗೂಡು ತಾಲೂಕಿನ ತಗಡೂರಿನಲ್ಲಿ ಇರುವಂತಹ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಅನ್ನ ಅಪ್ಗ್ರೇಡ್ ಮಾಡಿ ಮೇಲ್ದರ್ಜೆಗೇರಿಸಿ ಸುಮಾರು ನೂರು ಬೆಡ್ಗಳ ಹಾಸ್ಪಿಟಲ್ ನಿರ್ಮಾಣಕ್ಕೆ ಈಗ ಬಜೆಟ್ನಲ್ಲಿ ಘೋಷಣೆ ಆಗಿರುವಂತದ್ದು. ಅದರಿಂದ ಎಲ್ಲ ಕಾರ್ಯಕ್ರಮಗಳು ಜೊತೆಗೆ ಸುಮಾರು ಐನೂರು ಕೋಟಿ ವೆಚ್ಚದಲ್ಲಿ ಫಿಲಂ ಸಿಟಿಯನ್ನು ಕೂಡ ನಮ್ಮ ಚಿಕ್ಕೇನಛತ್ರ ಹೋಬಳಿ ನಂಜನಗೂಡು ತಾಲೂಕು ಬರ್ತದೆ, ಅಲ್ಲೂ ಕೂಡ ಅದಕ್ಕೆ ಪೂರಕವಾದಂತಹ ವಾತಾವರಣ ಈಗಾಗಲೇ ನಿರ್ಮಾಣ ಆಗಿರೋಂಥದ್ದು. ಆದ್ರಿಂದ ಈ ಒಂದು ಸದನದ ಪರವಾಗಿ, ನಮ್ಮ ಕ್ಷೇತ್ರದ, ನಮ್ಮ ತಾಲೂಕಿನ ಜನರ ಪರವಾಗಿ ನಾನು ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ತುಂಬ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ಪೂರ್ಣ ಪ್ರಮಾಣವಾದಂತಹ ಸಹಕಾರವನ್ನು ನೀಡಿ ನಮ್ಮ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಅವರು ನಮಗೆ ಸಹಕಾರವನ್ನು ನೀಡಿದ್ದಾರೆ. ಅದರಿಂದ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ತುಂಬ ಧನ್ಯವಾದಗಳನ್ನ ತಿಳಿಸಿ ಅವಕಾಶಕ್ಕಾಗಿ ತಮಗೂ ಕೂಡ ಧನ್ಯವಾದ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.